ಇದು ನಮ್ಮ ಅಮ್ಮನವರು ಅಂದರೆ ಹಲಸಿನಹಳ್ಳಿಯಲ್ಲಿ ಶನಿದೇವರ ಜಾತ್ರೆ ಆಯಿತು. ಆ ಜಾತ್ರೆಯ ಲಾಗ್. ಈ ಡ್ರೆಸ್ ಬಂದು ನಮ್ಮ ಅಜ್ಜಿ, ನಮ್ಮ ಗಿಣಿ ಮತ್ತು ನಮ್ಮ ಅಕ್ಕನ ಮಗಳು ಸಾಧ್ವಿಗೆ ಅವ್ರ ಸೀರೆಯಲ್ಲಿ ಸ್ಟಿಚ್ ಮಾಡಿಸಿರುವಂಥ ಡ್ರೆಸ್ಸು. ನಮ್ಮ ಗಿಣಿಗೆ ಯಾವುದೇ ಹೊಸ ಡ್ರೆಸ್ ಹಾಕಿದರೂ ತುಂಬ ಎಂಜಾಯ್ ಮಾಡ್ತಾಳೆ, ಖುಷಿ ಪಡ್ತಾಳೆ. ಇದು ನಮ್ಮ ಅಕ್ಕನ ಮಗಳು ಸಾಧ್ವಿ. ನಮ್ಮ ಸಾಧ್ವಿ ಸ್ವಲ್ಪ ಉದ್ದ ಇರೋದ್ರಿಂದ ಡ್ರೆಸ್ಸು ಅಷ್ಟು ಚೆನ್ನಾಗಿ ಕೂತಿಲ್ಲ, ನೆರಿಗೆ ಜಾಸ್ತಿ ಬಂದಿಲ್ಲ. ಆದರೆ ನಮ್ಮ ಗಿಣಿ ಡ್ರೆಸ್ಸು ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಇಬ್ಬರು ಸೇರ್ಕೊಂಡು ಕೆಲವೊಂದು ರೀಲ್ಸು ಫೋಟೋಸ್ ಎಲ್ಲ ತೊಗೊಂಡ್ರು, ರೆಡಿಯಾದರು. ಆಮೇಲೆ ದೇವರನ್ನು ಪುಣ್ಯೋಜನೆ ಮಾಡಿಸೋದಕ್ಕೆ ನಾವು ರಾಮದೇವರಳ್ಳಕ್ಕೆ ಹೊರಟ್ವಿ. ರಾಮದೇವರಳ್ಳ ಇರೋದು ಪುರದಮ್ಮ ದೇವಸ್ಥಾನ ಹತ್ರ ಒಂದು ಕಿಲೋಮೀಟರ್ ಡಿಸ್ಟೆನ್ಸು. ನಾವೇನು ಹೈಫೈಯಾಗಿ ಕಾರಲ್ಲಿ ಹೋಗ್ತಾಯಿದ್ದೀವಿ ಅಂತ ಅಂದ್ಕೊಬೇಡಿ, ಎಲ್ಲರೂ ಲಗೇಜ್ ಆಟೋದಲ್ಲಿ ಹೋಗ್ತಾಯಿದ್ದು ದೇವ್ರನ್ನ ಕೂರಿಸ್ಕೊಂಡು ಊರವರೆಲ್ಲ. ಅಲ್ಲಿ ನಮಗೆ ಕೂರೋಕ್ಕೂ ಜಾಗ ಇಲ್ಲ, ನಿಲ್ಲೋಕ್ಕೂ ಜಾಗ ಇಲ್ಲ. ಆಗ ನಮ್ಮ ಪಕ್ಕದ ಮನೆ ಅಣ್ಣ ಕಾರ್ ತೊಗೊಬಂದರು, ಅವ್ರ ಜೊತೆ ಬಂದ್ವಿ. ಇದು ರಾಮದೇವರಳ್ಳ ಕ್ಷೇತ್ರ. ಇದು ತುಂಬ ಪುಣ್ಯಕ್ಷೇತ್ರ ಅಂತ ಹೇಳ್ತಾರೆ. ಎಷ್ಟೆಷ್ಟೋ ದೂರದಿಂದ ದೇವರುಗಳನ್ನ ತಂದು ಇಲ್ಲಿ ಆ ದೇವರುಗಳಿಗೆ ಜೀವ ತುಂಬಿಸಿ ತಗೊಂಡೋಗ್ತಾರೆ, ಅಂದರೆ ಪುಣ್ಯೋಜನೆ ಮಾಡಿಸಿ ತಗೊಂಡೋಗ್ತಾರೆ. ನಾವು ಯಾವಾಗಲೇ ಬಂದರೂ ಒಂದು ಎರಡು ಮೂರು ಊರವರು ದೇವರನ್ನು ತಂದು ಪೂಜೆ ಮಾಡಿಸ್ತಾ ಇರ್ತಾರೆ. ಇಲ್ಲಿ ಯಾವಾಗಲೂ ನೀರು ಹರಿತಾ ಇರುತ್ತೆ. ಈಗ ಬೇಸಿಗೆ ಆಗಿರೋದ್ರಿಂದ ನೀರಷ್ಟಿಲ್ಲ, ಮಳೆಗಾಲ ಬಂದರೆ ಇರುತ್ತೆ. ಆದರೆ ಗರ್ಭಗುಡಿಯಲ್ಲಿ ಯಾ ಯಾವತ್ತೂ ನೀರು ಕಡಿಮೆ ಆಗಲ್ಲ, ದೇವ್ರ ನೀರಲ್ಲೇ ಇರುತ್ತೆ ರಾಮೇಶ್ವರ ದೇವರು. ಇಲ್ಲಿ ಸ್ನಾನ ಮಾಡೋದು ಪ್ರತೀತಿ. ಅಲ್ಲಿ ಜಲ ಇರುತ್ತೆ, ದೇವ್ರ ನೀರು ಅಂತ ಹೇಳ್ತಾರೆ. ಆ ನೀರಿಂದ ಸ್ನಾನ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನಮ್ಮೂರವರೆಲ್ಲರೂ ಕೂಡ ಸ್ನಾನ ಮಾಡಿದರು. ಅಲ್ಲಿ ಒಂದು ಬಾವಿ ಇದೆ, ಆ ಬಾವಿಯಲ್ಲಿ ನೀರನ್ನು ಸೇದಿ ಹುಯ್ತಾರೆ. ನಾನು ಎಲ್ರಿಗೂ ನೀರನ್ನು ಸೇದಿ ಹುಯ್ತಾ ಇದ್ದೆ. ಅದು ತುಂಬ ಖುಷಿ ಅನ್ನಿಸ್ತಾಯಿತ್ತು ನಂಗೆ ಎಲ್ರಿಗೂ ನೀರು ಹಾಕೋದಕ್ಕೆ. ಆ ನೀರು ಎಷ್ಟು ತೋಡಿದರೂ ಕೂಡ ಕಡಿಮೆನೇ ಆಗಲ್ಲ. ಈ ಬಾವಿ ನೀರು ತುಂಬ ಪವಿತ್ರವಾದ ನೀರು ಅಂತ ಹೇಳ್ತೀವಿ. ಎಲ್ಲರೂ ಸ್ನಾನ ಮಾಡಿ ದೇವರು ರೆಡಿ ಮಾಡೋ ಜಾಗಕ್ಕೆ ಬಂದ್ವಿ. ಅಲ್ಲಿ ಆಲ್ರೆಡಿ ಬೇರೆ ಊರವರು ಪೂಜೆ ಮಾಡ್ತಾಯಿದ್ರು. ಆ ದೇವ್ರು ಬಂದ್ಬಿಟ್ಟು ಲಕ್ಷ್ಮೀ ದೇವರು, ನಮ್ಮೂರು ದೇವ್ರು ಬಂದ್ಬಿಟ್ಟು ಶನಿ ದೇವರು. ದೇವರನ್ನೆಲ್ಲ ವಿಗ್ರಹಗಳನ್ನ ತೊಳೆದು, ಅಡ್ಡೆನೆಲ್ಲ ತೊಳೆದು ಆಮೇಲೆ ಅವರು ಅಲಂಕಾರ ಮಾಡಿ ಪೂಜೆಯನ್ನು ಮಾಡ್ತಾರೆ. ನಮ್ಮ ದೇವರನ್ನ ಇನ್ನೂ ಎಲ್ಲ ತೊಳಿತಾ ಇದ್ದರು. ನಾವು ಬೇರೆಯವರು ಮಾಡಿ ಬೇರೆ ದೇವ್ರಿಗೆ ಬೇರೆ ಊರವ್ರು ಮಾಡ್ತಾಯಿದ್ದ ದೇ ಪೂಜೆಗಳನ್ನೆಲ್ಲ ನೋಡ್ತಾ ನಿಂತಿದ್ವಿ. ಆಮೇಲೆ ನಮ್ಮ ಐನೋರು ನಮ್ಮ ಊರವರೆಲ್ರಿಗೂ ಕೂಡ ಕಂಕಣವನ್ನು ಕಟ್ಟಿದರು. ನಮ್ಮ ಗಿಣಿ ಈ ಥರ ಪೂಜೆ ಮಾಡಬೇಕಾದ್ರೆ ಏನಾದರೂ ಕುಂಕುಮ ಹಚ್ತಾರೆ, ಗಂಧ ಹಚ್ತಾರೆ, ಕಂಕಣ ಕಟ್ತಾರೆ ಅಂದರೆ ಎಲ್ರಿಗಿಂತ ಮೊದಲೇ ಹೋಗಿ ಕೂತಿರುತ್ತೆ.
ಅವರು ಕಂಕಣವನ್ನು ಕಟ್ಟಿ ಪ್ರಸಾದವನ್ನು ಕೊಟ್ಟರು. ನಮ್ಮ ಗಿಣಿಗೆ ಯಾರೇ ಪ್ರಸಾದ ಕೊಟ್ಟರು ಫಸ್ಟ್ ಅವಳು ಇಟ್ಕೊಳ್ಳೋದು ಅದನ್ನು ಕಿವಿಗೆ ಕಿವಿಗೆ ಅಡ್ಜಸ್ಟ್ ಮಾಡಿ ನೀಟಾಗಿ ಕೂರಿಸ್ಕೊಳ್ಳುತ್ತೆ, ಅಕ್ಕಿ ಹೂ ಬೀಳ್ದಂಗೆ. ಇದೇನು ಟೆಂಟ್ ಒಳಗೆ ಸೇರ್ಕೊಂಡ್ವಿ ಅಂತ ಅಂದ್ಕೊಂಡ್ರೆ ಇದು ಟೆಂಟಲ್ಲ, ಮಳೆ ಸ್ಟಾರ್ಟ್ ಆಯಿತು. ಅದಕ್ಕೋಸ್ಕರ ದೇವರು ಮತ್ತು ನಾವೆಲ್ಲರೂ ನಿಂತಿರೋ ಜಾಗಕ್ಕೆ ನಾವೇ ತಗೊಂಡೋಗಿದ್ದೊಂದು ಟಾರ್ಪಲನ್ನು ಈ ಥರ ಇಟ್ಕೊಂಡು ನಿಂತಿದ್ದೀವಿ. ಆ ಟಾರ್ಪಲ್ ಒಳಗೂ ಕೂಡ ನಾವು ಎಂಜಾಯ್ ಮಾಡ್ತಾಯಿದ್ವಿ. ಜಾಗ ಸಾಲಿಲ್ಲ ಅಂತ ಕೆಲವೊಬ್ಬರು ದೇವಸ್ಥಾನ ಹತ್ರ ಹೋಗಿ ನಿಂತಿದ್ದಾರೆ. ಸ್ವಲ್ಪ ಹೊತ್ತು ಆದಮೇಲೆ ಮಳೆ ಸ್ವಲ್ಪ ಕಡಿಮೆ ಆಯಿತು. ನಾವು ಆ ಟಾರ್ಪಲ್ ಟೆಂಟಿಂದ ಹೊರಗಡೆ ಬಂದ್ವಿ. ಇದು ದೇವರಿಗೆ ಅಲಂಕಾರವನ್ನೆಲ್ಲ ಮಾಡಿರೋದು. ದೇವರಿಗೆ ಇವತ್ತೇನು ಅಷ್ಟು ಅಲಂಕಾರ ಮಾಡಲ್ಲ, ಯಾಕಂದರೆ ಇಲ್ಲಿಂದ ತಗೊಂಡೋದ ತಕ್ಷಣ ದೇವಸ್ಥಾನದೊಳಗೆ ದೇವರನ್ನ ಇಡ್ತಾರೆ. ಬಟ್ ನಾಳೆ ಗಂಗೆ ತರಿಸೋ ಪೂಜೆ ಇದೆ. ಆ ಪೂಜೆಯಲ್ಲಿ ದೇವರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಅಡ್ಡೆನ ಕುಣಿಸ್ತಾರೆ. ದೇವರಿಗೆ ಅಲಂಕಾರ ಮಾಡೋ ಗ್ಯಾಪಲ್ಲಿ ನಮ್ಮ ಮಕ್ಕಳೆಲ್ಲ ಸ್ವಲ್ಪ ಡ್ಯಾನ್ಸನ್ನು ಮಾಡಿದ್ರು. ನಮ್ಮ ಗಿಣಿ ನೀರಲ್ಲಿ, ಮಳೆಯಲ್ಲಿ, ನಿಂತಿರೋ ನೀರಲ್ಲಿ ಚೆನ್ನಾಗಿ ಎಂಜಾಯ್ ಮಾಡುತ್ತೆ. ಇನ್ನೊಂದು ವಿಷಯ ಅಂದರೆ, ಅಷ್ಟೊಂದು ಮಳೆ ಬಂದರೂ ಕೂಡ ನಾವು ಹಚ್ಚಿದ್ದಂಥ ದೀಪ ಆರೋಗಿರಲಿಲ್ಲ. ಅದು ಟಾರ್ಪಲ್ಲಿಂದ ಹೊರಗಡೆ ಇತ್ತು, ಮಲ್ಲಿಗೆ ಮಳೆ ಬೀಳ್ತಾ ಇತ್ತು, ಆದರೂ ಕೂಡ ಅದು ಆರೋಗಿರಲಿಲ್ಲ. ಮಳೆ ಬಂದಿದ್ದರಿಂದ ನಮ್ಮ ಗಿಣಿಗೆ ಚಳಿ ಆಗುತ್ತೆ ಅಂತ ನಾನು ವೇಲನ್ನೇ ಕಟ್ಟಿದ್ದೀನಿ. ಮಳೆ ನಿಂತ ಮೇಲೆ ಮಕ್ಕಳು ಡ್ಯಾನ್ಸ್ ಮಾಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದರು. ನಮ್ಮ ಗಿಣಿ ಡ್ಯಾನ್ಸ್ ಮಾಡಬೇಕಾದ್ರೆ ಎಲ್ಲಾದರೂ ನೀರು ನಿಂತಿದ್ರೆ ಆ ನೀರು ಮೇಲೆ ಡ್ಯಾನ್ಸ್ ಮಾಡೋದು. ಆಮೇಲೆ ಪೂಜೆ ಎಲ್ಲ ಆದಮೇಲೆ ಐದು ಕಳಸವನ್ನು ಮಾಡಿದರು. ಐದು ಕಳಸ ಮತ್ತು ಶನಿದೇವರ ಕಳಸ ಒಬ್ಬರಿಗೆ ಒರೆಸಿದ್ರು. ಐದು ಕಳಸವನ್ನು ಹೆಣ್ಮಕ್ಳಿಗೆ ಒರೆಸಿದ್ರು. ಆಮೇಲೆ ನಾವು ಊರಿಗೆ ಹೋದ್ವಿ. ಕಳಸ ಒರೆಸಿದ ತಕ್ಷಣ ಕೆಲವೊಬ್ಬರಿಗೆ ದೇವರೆಲ್ಲ ಬಂದ್ಬಿಟ್ಟಿತ್ತು. ಆ ಅಡ್ಡೆಗೂ ದೇವ್ರು ಬಂದಿರುತ್ತೆ. ಅದನ್ನೆಲ್ಲ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಸ್ವಲ್ಪ ಹೊತ್ತು ದೇವರೆಲ್ಲ ಕುಂತು ನಾವು ಅಲ್ಲಿಂದ ಊರಿಗೆ ಹೊರಟ್ವಿ.
ದೇವರನ್ನು ಊರಿಗೆ ತಗೊಂಡೋಗಿ ಇಳಿಸಿದ್ವಿ. ಅಷ್ಟೊತ್ತಿಗೆ ಏಳು ಗಂಟೆ ಏಳುವರೆ ಆಗಿತ್ತು, ಮಳೆ ಸ್ಟಾರ್ಟ್ ಆಗಿತ್ತು. ನೆಕ್ಸ್ಟ್ ಡೇ ಇದು ದೇವರಿಗೆ ಅಲಂಕಾರಕ್ಕಾಗಿ ತಂದಿರುವಂಥ ಹೂವು. ನೆಕ್ಸ್ಟ್ ಡೇ ದೇವರನ್ನು ಗಂಗೆ ಹತ್ರ ತಗೊಂಡೋಗಿ ನಮ್ಮೂರಲ್ಲೇ ಒಂದು ಪ್ಲೇಸಲ್ಲಿ ಗಂಗೆಯನ್ನು ದೇವ್ರ ಜೊತೆ ತಂದು ದೇವರಿಗೆ ಅಲಂಕಾರ ಮಾಡಿಕೊಂಡು ಸಂಜೆ ಪೂಜೆ ಇರುತ್ತೆ. ಅಂದರೆ ಊರು ಸುತ್ತ ಬಲಿಕಲ್ಲ ನೀಡುವಂಥ ಪೂಜೆ, ಹೋಮ ಪೂಜೆ ಎಲ್ಲ ಇದೆ. ಬೆಳ ಬೆಳಗ್ಗೆನೇ ಎಲ್ಲ ಹೊರಟು ಗಂಗೆ ತರ್ಸೋಕ್ಕಂತ ದೇವ್ರ ಜೊತೆ ಹೊರಟ್ವಿ. ಅಲ್ಲಿ ಗಂಗೆ ತರ್ಸೋ ಹತ್ರ ಪೂಜೆನೇ ಒನ್ ಅವರ್ ಎರಡು ಅವರ್ ಆಗುತ್ತೆ. ನಾನು ಮೊದಲೇ ಹೋಗಿರಲಿಲ್ಲ, ಎಲ್ಲ ಹೋಗಿ ಪೂಜೆ ಎಲ್ಲ ಆದಮೇಲೆ ಆಮೇಲೆ ರೆಡಿಯಾಗಿ ನಾನು ಮನೇಲಿ ಕೂಡ ಪೂಜೆ ಎಲ್ಲ ಮುಗಿಸಿ ಹೋದೆ. ನಮ್ಮ ಗಿಣಿ ಮೊದಲೇ ನಮ್ಮ ಅಕ್ಕ ಅವ್ರ ಜೊತೆ ಎಲ್ಲ ಹೋಗಿತ್ತು. ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಹೋದೆ. ಅಷ್ಟರೊಳಗೆ ಅಲ್ಲೆಲ್ಲ ಪೂಜೆ ಎಲ್ಲ ರೆಡಿಯಾಗಿತ್ತು, ದೇವರಿಗೆ ಅಲಂಕಾರ. ಮತ್ತು ಇವತ್ತು ಕೂಡ ಒಂಬತ್ತು ಕಳಸವನ್ನು ಮಾಡಿದರು. ಅದನ್ನು ತಗೊಂಡೋಗಿ ದೇವಸ್ಥಾನದಲ್ಲಿಟ್ಟು ಹೋಮವನ್ನು ಸ್ಟಾರ್ಟ್ ಮಾಡ್ತಾರೆ.
ಅಲ್ಲಿಂದ ಹೊರಟು ನಾವು ಊರಲ್ಲೆಲ್ಲ ಮೆರವಣಿಗೆಯನ್ನು ಮಾಡಿ ದೇವರು ಆಮೇಲೆ ದೇವಸ್ಥಾನ ಹತ್ರ ಹೋಗ್ತೀವಿ. ಇದು ಬಂದು ನಮ್ಮ ಊರು ಹಲಸಿನಹಳ್ಳಿಯ ಅರಳಿಕಟ್ಟೆ.
ಯಾರು ನೆಂಟರು ಕೇಳ್ಕೊಂಡು.
ಇದು ನಮ್ಮ ಊರ ಎಂಟ್ರೆನ್ಸಲ್ಲೇ ಸಿಗುತ್ತೆ ಬಸ್ ಸ್ಟ್ಯಾಂಡಲ್ಲಿ. ನಮ್ಮ ಗಿಣಿನ ಎತ್ಕೊಳ್ಳೋಕ್ಕೆ ನನಗೆ ಟೈಮೇ ಇರಲಿಲ್ಲ, ಯಾಕಂದರೆ ನಾನು ವೀಡಿಯೋ ಮಾಡ್ತಾಯಿದ್ದೆ. ಪಾಪ ಅದು ನಮ್ಮ ಅಕ್ಕನ ಮಕ್ಕಳು, ನಮ್ಮ ಅಕ್ಕ ಅವ್ರ ಅತ್ತಿಗೆ ಮಕ್ಳ ಜೊತೆನೇ ಆಟ ಆಡ್ಕೊಂಡಿತ್ತು. ಎಲ್ಲರಿಗೂ ದೇವ್ರು ಬಂದ್ಬಿಟ್ಟಿತ್ತು. ಅದನ್ನು ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿತ್ತು.
ಆಮೇಲೆ ದೇವರನ್ನ ತಂದು ದೇವಸ್ಥಾನಕ್ಕೆ ಇಟ್ಟಿದ್ವಿ. ಇರೋವಂಥ ಗ್ಯಾಪಲ್ಲಿ ನಾವು ಒಂದೆರಡು ರೀಲ್ಸು, ಒಂದೆರಡು ಫೋಟೋಸ್, ಒಂದೆರಡು ವೀಡಿಯೋಸನ್ನು ಮಾಡ್ಕೊಂಡ್ವಿ. ಅಷ್ಟರೊಳಗೆ ನಮ್ಮ ಮೇಕಪ್ಪೇ ಹೋಗಿತ್ತು, ಮೇಕಪ್ಪೇ ಇರಲಿಲ್ಲ. ಆದರೂ ಸ್ವಲ್ಪ ವೀಡಿಯೋಸನ್ನೆಲ್ಲ ಮಾಡ್ಕೊಂಡು ಮತ್ತು ನಾವು ಸಂಜೆಗೆ ರೆಡಿಯಾದ್ವಿ. ಸಂಜೆ ಬಂದು ಬಲಿಕಲ್ಲುಗಳಿಗೆ ಹೋಮ ಪೂಜೆ ಇತ್ತು. ಮತ್ತು ನಾವು ಕಳಸವನ್ನು ಹೊತ್ಕೊಂಡು ಊರು ಸುತ್ತ ಬಲಿಕಲ್ಲು ನೆಡೋವರೆಗೂ ಇರಬೇಕಾಗುತ್ತೆ ಒಂದು ಐದು ಜನ ಅಂತ ಹೇಳಿದರು. ನಾವು ರೆಡಿಯಾಗಿ ಹೋದ್ವಿ. ಬಲಿಕಲ್ಲುಗಳಿಗೆ ಹೋಮವನ್ನು ಮಾಡ್ತಾಯಿದ್ರು ಐನವರು. ಯಾಕಂದರೆ ಊರು ಸುತ್ತ ನಡುವಂಥ ಕಲ್ಲುಗಳಿಗೂ ಕೂಡ ದೇವರನ್ನು ನಾವು ತುಂಬಬೇಕು, ಜೀವವನ್ನು ತುಂಬಬೇಕು ಅಂತ ಅದಕ್ಕೆ ಐನೂರು ಪೂಜೆಯನ್ನು ಮಾಡ್ತಾಯಿದ್ರು. ಅವಕ್ಕೆ ದೇವರ ಅಂಶವನ್ನು ತುಂಬಿದರೆ ಮಾತ್ರ ಅವರು ಆ ಬಲಿಕಲ್ಲುಗಳು ನಮ್ಮ ಊರನ್ನು ಕಾಯುತ್ತೆ ಅನ್ನೋದು ನಂಬಿಕೆ. ನೆಕ್ಸ್ಟ್ ನಾವು ರಾತ್ರಿಯಲ್ಲೇ ಬಲಿಕಲ್ಲನ್ನು ನೆಡುವಂಥ ಪೂಜೆಯನ್ನು ಇಟ್ಕೊಂಡಿದ್ವಿ.